ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಧರ್ಮ ಆಧಾರಿತವಾಗಿ ಸಮಾಜದಲ್ಲಿ ಮನುಷ್ಯರನ್ನು ಶೋಷಣೆಗೊಳಪಡಿಸುವುದನ್ನ 6ನೇ ಶತಮಾನದಲ್ಲಿ ಪ್ರವಾದಿ ಮೊಹಮ್ಮದರು ಪೈಗಂಬರ್, 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ವಿರೋಧಿಸಿದ್ದರು ಎಂದು ಕೊಡೇಕಲ್ ದೂರುದುಂಡೇಶ್ವರ ಮಠದ ಶಿವಕುಮಾರ ಸ್ವಾಮೀಜಿ ಹೇಳಿದರು.
ನಿಮಗೆ ಹೇಳ್ತೀನಿ, ಎಲ್ಲ ದಾರ್ಶನಿಕರು, ನೀವು ಅಂಬೇಡ್ಕರ್ನಿಂದ ಹಿಡಿದು ಬುದ್ಧನಿಂದ ಹಿಡಿದು ಬಸವಣ್ಣನಿಂದ ಹಿಡಿದು ಪೈಗಂಬರ್ವರೆಗೂ ಎಲ್ಲ ದಾರ್ಶನಿಕರನ್ನ ನೀವು ಸರಿಯಾಗಿ ಅಧ್ಯಯನ ಮಾಡಿದರೆ ಅವರಲ್ಲಿ ಯಾವ ಹುಳುಕುಗಳು ಕಾಣಂಗಿಲ್ಲ. ಅವರ ಹೆಸರಿನ ಮೇಲೆ ನಾವು ಮಾಡ್ತಾ ಇದ್ದೇವಲ್ಲ, ಇಲ್ಲಿ ನಿಜವಾದ ಹುಳುಕುಗಳು ಇವೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಮಾತುಗಳು ಒಂದಿಷ್ಟು ನೇರ ಅನಿಸಿದ್ರು ಕೂಡ, ಖಾರ ಅನಿಸಿದ್ರು ಕೂಡ, ಈ ಸಂದರ್ಭಕ್ಕೆ ಯಾಕೆ ಈ ಮಾತುಗಳನ್ನು ಹೇಳ್ತೇನೆ ಅಂತಂದ್ರೆ, ಮನುಷ್ಯರಲ್ಲಿಯೇ ಮನುಷ್ಯತ್ವವನ್ನು ಮರೆತು ಮನುಷ್ಯರನ್ನ ಇಟ್ಟುಕೊಂಡು ಅವತ್ತು ಬರೇ ದುಡಿಲಿಕ್ಕೆ, ತಮ್ಮನಿ ಕಸ ಬೆಳ್ಯಾಕ, ತಮ್ಮನಿ ಮುಸುರಿ ತಿಕ್ಕಾಕ, ತಮ್ಮನಿ ದನದ ಕಾಲ ಉಕ್ಕೊಳಕ ಮನುಷ್ಯರನ್ನು ಯೂಸ್ ಮಾಡ್ತಿದ್ರು, ಉಪಯೋಗ ಮಾಡ್ಕೊಳ್ತಿದ್ರು. ಆದ್ರೆ ಇವತ್ತಿನ ದಿನಮಾನದೊಳಗೆ ತಮ್ಮದನ್ನ ಸಾಧಿಸಕ ಮನುಷ್ಯನ ಧರ್ಮಗಳನ್ನು ಉಪಯೋಗ ಮಾಡಿಕೊಂಡು ಮನುಷ್ಯ ಜನಾಂಗವನ್ನೇ ನಾಶ ಮಾಡುವಂತ ಪರಿಸ್ಥಿತಿಗೆ ಇವತ್ತು ನಾವು ಈ ದೇಶದಲ್ಲಿ ಬಂದು ನಿಂತೀವಿ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಧರ್ಮಗಳ ಹೆಸರಿನ ಮೇಲೆ ಬರೀ ಬಳಸ್ಕೊಳ್ತಿದ್ರು, ದುಡಿಸ್ಕೊತಿದ್ರು ಅನ್ನುವಂಥದ್ದೇ ಅಷ್ಟು ಖಾರವಾಗಿದ್ರೆ, ಮನುಷ್ಯರೇ ಇವತ್ತು ಒಂದು ಧರ್ಮವನ್ನು ಬಳಸಿಕೊಂಡು ಮನುಷ್ಯರ ಅವನತಿಗೆ ಕಾರಣ ಆಗುವಂಥ ಧರ್ಮಗಳು ಇವತ್ತು ಸೃಷ್ಟಿಯಾಗತ್ತವಲ್ಲ, ಅದು ಇವತ್ತು ನಮ್ಮಿಂದ ದೂರ ಆಗಬೇಕಾಗಿದೆ. ನಿಮಗೆ ಹೇಳ್ತೀನಿ, ಅವತ್ತ ಪೈಗಂಬರರು ಮಾಡಿದ್ದು ಅದೇ 6ನೇ ಶತಮಾನದಲ್ಲಿ, ಪೈಗಂಬರರು ಮಾಡಿದ್ದು 12ನೇ ಶತಮಾನದಲ್ಲಿ ಅಪ್ಪ ಬಸವಣ್ಣ ಮಾಡಿದ್ದು, ವ್ಯತ್ಯಾಸ ಇಲ್ಲ. ಯಾರು ನಿರ್ಗತಿಕರಾಗಿದ್ದರು, ಯಾರು ತುಳಿತಕ್ಕೊಳಗಾಗಿದ್ದರು ನೋಡ್ರಿ. ಹೆಣ್ಣು ಮಕ್ಕಳು ಅಂದ್ರೆ ಅದೊಂದು ಕನಿಷ್ಠ ಅನ್ನುವಂಥ ಒಂದು ದಿನಮಾನದೊಳಗ ಹೆಣ್ಣು ಅಂದ್ರೆ ಒಂದು ಮಾರಾಟದ ವಸ್ತು ಅಂತ ತಿಳ್ಕೊಂಡಾಗ, ಹೆಣ್ಣು ಒಂದು ಭೋಗದ ವಸ್ತು ಅಂತ ತಿಳ್ಕೊಂಡಾಗ, ಹೆಣ್ಣನ್ನು ಕೂಡ ನಮ್ಮ ಜೀವನದ ಅವಿಭಾಜ್ಯ ಅಂಗ ಅನ್ನುವಂಥದ್ದನ್ನು ಸಮಾಜಕ್ಕೆ ತಿಳಿಸ್ತಕ್ಕಂಥ ಮಹಾತ್ಮರು ಪೈಗಂಬರು ಬಸವಣ್ಣವರು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನೊಳಗ ಇಲ್ಲಿ ಏನು ಬಹಳ ಸಂಘರ್ಷಕ್ಕೆ ಇಲ್ಲಿ ಬಹಳ ಹಾದಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಬಸವಣ್ಣ ಕಾಯಕ ದಾಸೋಹ ಕಲಿಸ್ತಾರೆ. ಅದನ್ನೇ ಪೈಗಂಬರು ಉರ್ದುದೊಳಗೆ ಹೇಳ್ತಾರೆ, ನೀವು ದುಡಿದದ್ದನ್ನ ಕೊಡದೆ ತಿಂದ್ರೆ ಅದು ದುಡಿಮೆನೇ ಸಾರ್ಥಕ ಆಗೋದಿಲ್ಲ ಅಂತ. ಯಾವ ಮನುಷ್ಯ ದುಡಿದಿರ್ತಾನೆ ಆ ಮನುಷ್ಯ ಅದನ್ನ ಹಂಚಿ ತಿಂದೇ ಇದ್ರೆ ಆ ದುಡಿಮೆಗೆ ಸಾರ್ಥಕತೆ ಇಲ್ಲ ಅಂತ ಅವ್ರು ಹೇಳಿದ್ರೆ, ದುಡಿದಿದ್ರನ್ನ ಮತ್ತೊಬ್ಬರಿಗೆ ದಾಸೋಹ ಮಾಡಿ ತಿಂತಿರದೆ ಅಂದ್ರೆ ಅದು ನಿಮ್ಗೆ ಅನ್ನ ಆಗೋದಿಲ್ಲ ಅಂತ ಬಸವಣ್ಣ ಹೇಳ್ತಾರೆ. ಬಹುಶಃ ಈ ಒಂದು ತತ್ವ, ಈ ಒಂದು ಆದರ್ಶಗಳು, ಈ ಒಂದು ಜೀವನದ ಗತಿಗಳೇನಿದಾವಲ್ಲ, ಒಂದು ಧರ್ಮ ನಿಮಗೆ ಒಂದೇ ಒಂದು ಎಲ್ಲರೂ ಕೂಡ ಕುರಾನ್ ಬಹಳ ನಮ್ಮ.
ಮೂರ್ತಿ ಪೂಜೆಯನ್ನು ವಿರೋಧಿಸ್ತಾರೆ. ಬಸವಣ್ಣನು ಮೂರ್ತಿ ಪೂಜೆ ವಿರೋಧಿಸಿದ. ಆದರೆ ನಾವು ಬಸವಣ್ಣದಾಗಲಿ ಬುದ್ಧದಾಗಲಿ ಜಗತ್ತಿನೊಳಗೆ ಹೆಚ್ಚು ಮೂರ್ತಿ ಮಾಡಿದ್ವಿ. ಆದರೆ ಅವರ ಹೇಳಿರುವಂಥ ತತ್ವಾದರ್ಶ ಮೂರ್ತಿಗಳ ರಹಿತವಾಗಿ ಮೂಲ ಪುರುಷ ಹೇಳಿರುವಂಥ ಆದರ್ಶ ಪಾಲಿಸ್ತೀರಲ್ಲ, ಅದಕ್ಕೆ ನೀವು ನಿಜವಾದ ಸಾಧಕರು ಅನ್ನುವಂಥ, ಅದಕ್ಕೆ ನೀವು ನಿಜವಾದ ಧರ್ಮ ಪಾಲಕರು ಅನ್ನುವಂಥ ಮಾತನ್ನ ನಾವು ಹೇಳಬೇಕಾಗ್ತದೆ. ಅದಕ್ಕೆ ನೋಡ್ರಿ, ಅವತ್ತು ಬುದ್ಧ ಮೂರ್ತಿನೇ ಬೇಡ ಅಂದ. ಜಗತ್ತಿನೊಳಗೆ ಎಲ್ಲ ಜಗತ್ತಿನ ಎಲ್ಲರಿಗಿಂತ ಹೆಚ್ಚಿನ ಮೂರ್ತಿನೇ ಅವನು ಅದಾವ ಬುದ್ಧನು. ನಾವು ಬಸವಣ್ಣ ಅಂತ ಹೇಳ್ತೀವಿ, ನಾವು ಬಸವಣ್ಣನ ಫೋಟೋ ಇಲ್ಲದೆ ಮಾಡೋದಿಲ್ಲ. ಆದರೆ ನೀವು ಹಾಕೋದಿಲ್ಲ ಅಂತ ಬಹಳ ಕಡಾಖಂಡಿತವಾಗಿ ಹೇಳ್ತೀರಲ್ಲ, ಆ ಒಂದು ಹೇಳಿರುವ ಸಂದೇಶವನ್ನು ಪಾಲಿಸ್ತೀರಿ ಅನ್ನೋದರ ಕಾರಣಕ್ಕಾಗಿ ನಿಮ್ಮನ್ನು ನಾವು ಗೌರವಿಸ್ತೇವೆ ಅನ್ನುವಂಥದ್ದನ್ನ ಈ ವೇದಿಕೆಗೆ ಹೇಳಬೇಕಾಗ್ತದೆ. ಆ ನಿಟ್ಟಿನೊಳಗ ಏನು ಹೇಳ್ಯಾರ ಹಂಗೆ ನಡೀರಿ, ಏನು ನಡೀತೀರಿ ಹಂಗ ನುಡೀರಿ. ಇಷ್ಟೇ ನಿಮ್ಮ ಧರ್ಮ, ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ. ನಿಮ್ಮ ಧರ್ಮದ ಮೇಲೆ ನಿಮಗೆ ನಿಷ್ಠೆ ಇರಲಿ, ಪರಧರ್ಮದ ಮೇಲೆ ಪ್ರೀತಿ ಇರಲಿ. ಪರಧರ್ಮಗಳಂದ್ರೆ ನಾವು ಆಚರಿಸ್ತಾ ಇರ್ತಕ್ಕಂಥ ಧರ್ಮದ ಮೇಲೆ ಪ್ರೀತಿ ಇರಬೇಕು. ಯಾಕೆ ಪ್ರೀತಿ ಇರಬೇಕು ಅಂತಂದ್ರೆ, ನೀವು ಮನುಷ್ಯರೇ, ಅವರು ಮನುಷ್ಯರೇ. ಇವತ್ತು ಒಂದು ಧರ್ಮ ಶ್ರೇಷ್ಠ, ಒಬ್ಬ ಜಾತಿ ಶ್ರೇಷ್ಠ, ಒಬ್ಬ ಜಾತಿ ಕನಿಷ್ಠ ಅನ್ನುವಂಥದ್ದೇ ನೋಡಿ. ಎಷ್ಟು 6ನೇ ಶತಮಾನದಿಂದ 21, 22ನೇ ಶತಮಾನಕ್ಕೆ ಬಂದಿರೋದ್ರೂ ಜಾತಿ ಶ್ರೇಷ್ಠ ಅನ್ನೋದು ಅಳಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಎಂತಿಂಥ ಮಹಾತ್ಮರು, ಎಂತಿಂಥ ವಿಚಾರವಾದಿಗಳು, ಎಂತಿಂಥ ತತ್ವಾದರ್ಶಗಳು, ತಲೆ ಭುಜದ ಮೇಲೆ ಕಾಲಿಟ್ಟುಕೊಂಡಿರುವಂಥ ಪೈಗಂಬರ, ನೂರಾರು ಹಲವಾರು ವರ್ಷ ಪೀಠ ಕಟ್ಟಿ ಒಬ್ಬ ಸಾಮಾನ್ಯ ಜಾತಿಯನ್ನ ಶೂನ್ಯ ಪೀಠಕ್ಕೆ ಕಳೆದಿರುವಂಥ ಅಲ್ಲಮನ ಕಾಗಿರುವಂಥ ಬಸವಣ್ಣ ಈ ನಾಡಿನೊಳಗೆ ಹುಟ್ಟಿದ್ರು ಇನ್ನೂ ಜಾತಿಯ ಸಂಕುಚಿತತೆ, ಮೇಲು ಕೀಳಿನ ಸ್ವಭಾವ ನಮ್ಮಲ್ಲಿ ಅಳವಿಲ್ಲ ಅಂತಂದ್ರೆ ಕಾರಣ ಏನು ಅಂತಂದ್ರೆ, ಅದೊಂದು ವ್ಯವಸ್ಥಿತವಾಗಿರುವಂಥ ಒಂದು ಬಹಳ ದೊಡ್ಡ ಧರ್ಮದ ಆಧಾರಿತವಾಗಿ ಸಮಾಜದೊಳಗೆ ಏನೋ ಒಂದು ನಡೆದಿದೆ, ಅದರ ಅರ್ಥ ನಮಗಾಗಬೇಕಾಗಿದೆ. ನೀವು ನಾವು ಇವತ್ತ ಬಸವ ತತ್ವದವರು, ಮುಸ್ಲಿಂ ತತ್ವದವರು, ಪೈಗಂಬರ ತತ್ವದವರು ಯಾಕೆ ಸಮಾನರಾಗ್ತೀವಿ ಅಂತಂದ್ರೆ, ನಾವು ಮನುಷ್ಯತ್ವವನ್ನು ಪ್ರೀತಿಸುವಂಥ ಸಮಾಜದವರಾಗಿದ್ದೇವೆ. ನಾವು ಪ್ರೀತಿಯನ್ನ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಳ್ಳೆಯ ಗುಣಗಳನ್ನ, ನಾವು ದುಡಿಮೆಯನ್ನ ಮತ್ತು ನಮ್ಮಲ್ಲಿ ಸಮಾನತೆಯನ್ನ, ದುಡಿದಿರುವ ದುಡ್ಡಿನಲ್ಲಿ ಒಂದಿಷ್ಟು ದಾನ ಮಾಡುವಂಥ ಗುಣಗಳು, ಈ ಸಮನ್ವಯಗಳು ನಮ್ಮಲ್ಲಿ ಅದಾವ. ಈ ಸಮನ್ವಯಗಳು ನಮ್ಮನ್ನು ಒಂದು ಮಾಡ್ತಾವ. ಇವತ್ತ ನನ್ನ ಹಲವಾರು ಕಾರ್ಯಕ್ರಮಗಳ ಜೊತೆಗೆ ನಾನು ಅದು ಬೈಲುವಾಡಿಗೆ ಇರ್ಬೇಕು, ಬೈಲುವಾಡಿಗೆ, ತಾಳಿಕೋಟಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಬರ್ತೀನಿ. ಬಹುಶಃ ಮುದ್ದೇಬಿಹಾಳಕ್ಕೆ ಪ್ರಥಮ ಬಾರಿ ಇರಬೇಕು ನಾನು ಈ ಒಂದು ಇಸ್ಲಾಂ ಕಾರ್ಯಕ್ರಮಕ್ಕೆ ನಾನು ಬಂದಿರೋದು ಇದೇ ಪ್ರಥಮ ಬಾರಿ. ಮೈಕು ಎಕೋ ಆಗತ್ತದ, ಎಕೋ ಆದ್ರೆ ಒಂದಿಷ್ಟು ನಾನು ಮಾತಾಡೋದು ಕಷ್ಟ ಆಗ್ತದ. ಅದಕ್ಕೆ.
ಪಟ್ಟಣದ ವಿಜಯ ಮಹಾಂತೇಶ ಮಂಗಲ ಭವನದಲ್ಲಿ ಶನಿವಾರ ಸಂಜೆ ಜಮಾಅತೆ ಹಿಂದ್ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ಸೀರತ್ ಅಭಿಯಾನದಲ್ಲಿ ಅವರು ಮಾತನಾಡಿದರು. ಧರ್ಮದ ಹೆಸರಿನಲ್ಲಿ ಮನುಷ್ಯತ್ವವು ತುಳಿದು ಮೌಢ್ಯತೆ, ದ್ವೇಷವನ್ನು ಬಿತ್ತುವ ಕಾರ್ಯ ಸಮಾಜದಲ್ಲಿ ನಡೆದಿದೆ. ಮನುಷ್ಯರ ಶೋಷಣೆಯನ್ನು ಬಸವಧರ್ಮ ಪೈಗಂಬರರು ಬಲವಾಗಿ ವಿರೋಧಿಸಿದ್ದರು ಎಂದರು. ಇಳಕಲ್ದ ವಾಗ್ಮಿ ಲಾಲ್ ಹುಸೇನ್ ಕಂದಗಲ್ ಮಾತನಾಡಿ, 6ನೇ ಶತಮಾನದಲ್ಲಿಯೇ ಬಿಲಾಲ್ರಂತಹ ತುಳಿತಕ್ಕೊಳಗಾದ ಶೋಷಣೆಗೆ ಒಳಪಟ್ಟಿದ್ದ ವ್ಯಕ್ತಿಯನ್ನು ಪ್ರವಾದಿ ಮೊಹಮ್ಮದ್ ಪೈಗಂಬರರು ತಮ್ಮ ಹೆಗಲ ಮೇಲೆ ಹೊತ್ತು ಭಗವಂತನ ಸಾಕ್ಷಾತ್ಕಾರಕ್ಕೆ ಅವಕಾಶ ಕಲ್ಪಿಸಿ ಸಮಾಜದಲ್ಲಿ ಸಮಾನತೆಯ ಸಂದೇಶವನ್ನು ಬಿತ್ತಿದ್ದರು ಎಂದು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಭಾರತದ 140 ಕೋಟಿ ಜನಸಂಖ್ಯೆಗೂ ನ್ಯಾಯ ಸಮಾನವಾಗಿ ಹಂಚಿಕೆಯಾಗಬೇಕು. ಸಂಕುಚಿತತೆ ಭಾವ ಬೇಡ. ವಿಶ್ವ ಮಾನವತೆಯ ಸಂದೇಶ ಆಗಬೇಕು. ಪರಸ್ಪರರಲ್ಲಿ ನಂಬಿಕೆ, ವಿಶ್ವಾಸ ಇರಲಿ, ಸಂಶಯ ಬೇಡ ಎಂದು ಹೇಳಿದರು.
ವಲಾ ಯಜ್ರಿಮನ್ನಕುಂ ಶನಾನು ಕೌಮಿನ್ ಅಲಾ ಅಲ್ಲಾ ತಅದಿಲು ಇಅದಿಲು ಹುವ ಅಕ್ರಬು ಲಿತ್ತಕ್ವಾ. ಧರ್ಮನಿಷ್ಠೆ ಅಂತ ಹೇಳಿದರೆ ನಮಾಜ್ ಮಾಡುವುದರ ಹೆಸರಲ್ಲ. ಧರ್ಮನಿಷ್ಠೆ ಅಂತ ಹೇಳಿದರೆ ಮಸೀದಿ ಮತ್ತು ಮಂದಿರಗಳನ್ನು ನಿರ್ಮಿಸುವುದರ ಹೆಸರಲ್ಲ. ಧರ್ಮನಿಷ್ಠೆ ಅಂತ ಹೇಳಿದರೆ ಅತಿಯಾಗಿ ತನ್ನ ಧರ್ಮವನ್ನು ಪ್ರೀತಿಸಿ ಇನ್ನೊಬ್ಬರನ್ನು ದ್ವೇಷಿಸುವುದು ಖಂಡಿತ ಅಲ್ಲ. ಧರ್ಮನಿಷ್ಠೆ ಅಂತ ಹೇಳಿದರೆ ನೀವು ನ್ಯಾಯದ ಪರವಾಗಿರಬೇಕು, ನೀವು ನ್ಯಾಯದ ಸಾಕ್ಷಿಗಳಾಗಬೇಕು. ಕೂನು ಕವ್ವಾಮೀನ ಬಿಲ್ ಕಿಸ್ತ್, ನೀವು ನ್ಯಾಯದ ಪರವಾಗಿ ನಿಂತಾಗ ಅದು ನಿಮ್ಮ ತಂದೆ ತಾಯಿಗಳ ವಿರುದ್ಧವಾಗಿದ್ದರೂ ಸರಿ, ನೀವು ನ್ಯಾಯದ ಜೊತೆಗಿರಬೇಕೇ ಹೊರತು ನನ್ನ ಹೆತ್ತ ತಂದೆ ತಾಯಿಗಳು, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಕುಟುಂಬ, ನನ್ನ ಜಾತಿ ಎಂಬ ನೆಲೆಯಲ್ಲಿ ಯೋಚಿಸುವಂತಹ ಸಂಕುಚಿತತೆ ನಿಮ್ಮಲ್ಲಿ ಬರಬಾರದು. ಯಾವಾಗ ನ್ಯಾಯ ಸ್ಥಾಪನೆಯಾಗ್ತದೆ ಆಗ ಶಾಂತಿ ಸ್ಥಾಪನೆಯಾಗಲಿಕ್ಕೆ ಸಾಧ್ಯ. 140 ಕೋಟಿ ಜನತೆಯ ಮಧ್ಯೆ ನ್ಯಾಯ ಸಮಾನವಾಗಿ ಹಂಚಲ್ಪಡಬೇಕು. ಅದು ಸಾಧ್ಯವಾಗಬೇಕಾದರೆ 12ನೆಯ ಶತಮಾನದಲ್ಲಿ ಬಸವಣ್ಣ ಹೇಳಿದಂತೆ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದಂತಹ ಆ ವಿಶ್ವ ಮಾನವತೆಯ ಸಂದೇಶ ಯಾರೇ ಆಗಿರಲಿ, ಯಾವುದೇ ಕೋಮಿನವನಾಗಿರಲಿ, ಯಾವುದೇ ಧರ್ಮೀಯನಾಗಿರಲಿ, ಯಾವುದೇ ನಂಬಿಕೆಯುಳ್ಳವನಾಗಿರಲಿ, ಯಾವುದೇ ಆಹಾರ ಉಣ್ಣುವವನು, ಯಾವುದೇ ವಸ್ತ್ರ ಉಡುವವನಾಗಿರಲಿ, ಅವನು ಅನ್ಯನಲ್ಲ, ಅವನು ನನ್ನವನು ಎನ್ನುವಂತಹ ಅಪ್ಪಿಕೊಳ್ಳುವ ಆ ಹೃದಯ ವೈಶಾಲ್ಯತೆ, ಅದು ನಿಜವಾದ ಮಾನವೀಯತೆ ಎನ್ನುವಂತಹದ್ದನ್ನು, ಅದು ನಿಜವಾದ ಧರ್ಮ ಎನ್ನುವಂತಹದ್ದನ್ನು ಬಸವಣ್ಣನವರು ಎತ್ತಿ ಹೇಳಿದರು.
ಹಿಂದೂ ಧರ್ಮದಲ್ಲಿ ಸಂಕುಚಿತತೆ ಇದೆಯೇ? ಖಂಡಿತ ಇಲ್ಲ. ವಸುದೈವ ಕುಟುಂಬಕಂ, ಇದಕ್ಕಿಂತ ವಿಶಾಲವಾದ ಕಲ್ಪನೆ ಮತ್ಯಾವುದು? ಇಡೀ ಲೋಕ ದೇವನ ಕುಟುಂಬಕ್ಕೆ ಸೇರಿದ್ದು. ಪ್ರವಾದಿಗಳು ಕೂಡ ಹೇಳಿದರು, ಜಾತಿ, ವರ್ಗ, ಕುಲ, ತನ್ನ ಗೋತ್ರ ಮಾತ್ರ ಪ್ರೀತಿಸುತ್ತಿದ್ದಂತಹ ಆ ಜನರಿಗೆ, ಮುಸಲ್ಮಾನರೇ, ನೀವು ಎಂದೂ ಜಾತಿವಾದಿಗಳಾಗಬಾರದು. ಲೈಸ ಮಿನ್ನ ಮಂದ ಇಲ ಅಸಬಿಯ. ಮುಸಲ್ಮಾನರೇ, ನೀವು ಜನರನ್ನು ಜಾತಿವಾದದ ಕಡೆಗೆ ಕರೆ ನೀಡಬಾರದು, ಜಾತಿವಾದದ ಕಡೆಗೆ ಕರೆಯಬಾರದು. ವಲೈಸ ಮಿನ್ನ ಮಮ್ಮ ಆತ ಇಲ ಅಸಬಿಯ. ಜಾತಿವಾದಕ್ಕಾಗಿ ನೀವು ಜನರನ್ನು ಸಂಘಟಿಸಬಾರದು. ವಲೈಸ ಮಿನ್ನ ಮಮ್ಮ ಆತ ಇಲ ಅಸಬಿಯ. ಜಾತಿವಾದಕ್ಕಾಗಿ ಹೋರಾಡಿ ನೀವು ಪ್ರಾಣವನ್ನು ಕಳೆದುಕೊಳ್ಳಬಾರದು. ಹಾಗೆ ಮಾಡಿದರೆ ನಿಮಗೂ ಮತ್ತು ನನಗೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಿದರು ಪ್ರವಾದಿಗಳು. ಯೋಚಿಸಬೇಕಾದ ಅಗತ್ಯ ಇದೆ. ಮಹಾತ್ಮರ ಜನ್ಮದಿನಾಚರಣೆಯನ್ನು ಆಚರಿಸುವುದು ಸರಳ ಇದೆ. ಅವರು ಐಕ್ಯವಾದ ದಿನವನ್ನು ತಿಥಿಯನ್ನಾಗಿ ಆಚರಿಸುವುದು ಕೂಡ ಬಹಳ ಸರಳ ಇದೆ. ಆದರೆ ಅನುಸರಣೆ ಮಾಡುವುದು ಬಹಳ ಕಷ್ಟ ಇದೆ. ಒಬ್ಬ ದಾರ್ಶನಿಕ ಹೇಳ್ತಾನೆ, ಯಾರಿಗೆ ಮಹಾತ್ಮರ ಮೌಲ್ಯಗಳನ್ನು ಅನುಸರಣೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲವೋ ಅವರು ಮಾತ್ರ ಅದ್ಧೂರಿಯಿಂದ ಜನ್ಮದಿನಾಚರಣೆಯನ್ನು ಆಚರಿಸಲಿಕ್ಕೆ ಸಾಧ್ಯ. ಯಾರು ಜನ್ಮದಿನಾಚರಣೆ ಆಚರಣೆ ಮಾಡುವುದಿಲ್ಲ ಅಂತ ಹೇಳುತ್ತಾರೋ ಅವರಲ್ಲಿ ಕನಿಷ್ಠ ಆ ಪ್ರವಾದಿಯ ಒಂದಂಶವನ್ನಾದರೂ ಅನುಸರಿಸಿ ಮನುಷ್ಯನಾಗಿ ಬದುಕಬೇಕು ಎನ್ನುವಂತಹ ಒಂದು ಕಲ್ಪನೆ ಜಾಗೃತವಾಗಿರುತ್ತದೆ. ಅದಕ್ಕಾಗಿ ಆ ಪೈಕಿ ಯಾವ ಪ್ರವಾದಿಗಳಾಗಲಿ ಮಹಾತ್ಮರಾಗಲಿ ಎಂದೂ ನಮ್ಮ ಹುಟ್ಟಿದ ದಿನವನ್ನು ಅದ್ದೂರಿಯಿಂದ ಆಚರಿಸಿ ಒಂದು ದಿನದ ಮಟ್ಟಿಗೆ ಸ್ಮರಿಸುವ ವ್ಯಕ್ತಿಗಳಾಗಬಾರದು ನೀವು. ನಾವು ಬೋಧಿಸಿದ ಮೌಲ್ಯಗಳು ನಿಮಗೆ ಸರಿ ಎನಿಸಿದ್ದರೆ ಬದುಕಿನಲ್ಲಿ ಅಳವಡಿಸಿಕೊಳ್ಳಿ. ಅದು ಅವರಿಗೆ ಕೊಡುವಂತಹ ನಿಜವಾದ ಗೌರವ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಸೀದಿಯಲ್ಲಿ ಕುಳಿತಿದ್ದರು. ಒಂದು ಶವಯಾತ್ರೆ ಹೊರಟು ಬರ್ತದೆ. ಕೂಡಲೇ ಎದ್ದು ನಿಲ್ಲುತ್ತಾರೆ ಪ್ರವಾದಿಗಳು. ಸಂಗಾತಿಗಳು ಕೇಳ್ತಾರೆ, ಪ್ರವಾದಿಗಳೇ, ಅದು ಒಬ್ಬ ಯಹೂದಿಯ ಶವಯಾತ್ರೆ, ನೀವೇಕೆ ಎದ್ದು ನಿಲ್ಲುತ್ತೀರಿ? ಆಗ ಪ್ರವಾದಿಗಳು ಹೇಳ್ತಾರೆ, ಇದು ಒಬ್ಬ ಯಹೂದಿಯ ಶವಯಾತ್ರೆಯೋ, ಒಬ್ಬ ಕ್ರೈಸ್ತನ ಶವಯಾತ್ರೆಯೋ, ಅಥವಾ ಒಬ್ಬ ಮುಸಲ್ಮಾನನ ಶವಯಾತ್ರೆಯೋ ನನಗೆ ಗೊತ್ತಿಲ್ಲ. ಇದು ಒಬ್ಬ ಮನುಷ್ಯನ ಶವಯಾತ್ರೆ ಎಂಬುದು ಮಾತ್ರ ನನಗೆ ಗೊತ್ತು. ಒಬ್ಬ ಮನುಷ್ಯನೆಂಬ ನೆಲೆಯಲ್ಲಿ ಅಂತಿಮವಾಗಿ ಗೌರವ ಸಲ್ಲಿಸಬೇಕಾದದ್ದು ನನ್ನ ಕರ್ತವ್ಯ ಅಂತ ತಿಳಿದು ನಾನು ಎದ್ದು ನಿಂತು ಗೌರವಿಸಿದೆ ಅಂತ ಹೇಳಿದ ಆ ಪ್ರವಾದಿಯ ಈ ಒಂದು ವಚನದ ಮೇಲೆ ನನ್ನನ್ನು ಒಳಗೊಂಡಿರುವಂತಹ ಮುಸ್ಲಿಂ ಸಮುದಾಯ ಕಾರ್ಯ ಪ್ರವೃತ್ತ ಆದರೆ ಖಂಡಿತವಾಗಿ ಎಷ್ಟೋ ಸಮಸ್ಯೆಗಳು ಪರಿಹಾರವಾಗಲಿಕ್ಕೆ ಸಾಧ್ಯ.
ಆ ನಿಟ್ಟಿನಲ್ಲಿ ಯೋಚಿಸಬೇಕಾದಂತಹ ಅಗತ್ಯ ಇದೆ.
ನಿವೃತ್ತ ಡಿವೈಎಸ್ಪಿ ಎಸ್ಎಸ್ ಹುಲ್ಲೂರು ಮಾತನಾಡಿ, ಯಾವುದೇ ಒಂದು ಧರ್ಮದ ಬಗ್ಗೆ ಪೂರ್ವಾಗ್ರಹ ಪೀಡಿತರಾಗಿರಬಾರದು ಎಂದರು.
ಇಸ್ಲಾಂ ಧರ್ಮದ ಅಡಿಗಲ್ಲು ಒಂದು ಸರ್ವ ಸಮಾನತೆ. ಯಾರು ಮೇಲಲ್ಲ, ಯಾರು ಕೀಳಲ್ಲ, ಎಲ್ಲರೂ ಒಬ್ಬನೇ ಅಲ್ಲಾನ ಮಕ್ಕಳು. ನಮಗೆಲ್ಲ ಇರುವುದು ಒಬ್ಬನೇ ತಂದೆ ತಾಯಿ ಅನ್ನೋ ಭಾವನೆಯನ್ನು ಕಲ್ಪಿಸಿಕೊಡ್ತಾರೆ. ಜೊತೆಗೆ ಅದರ ಎರಡು ಕಣ್ಣುಗಳಂತಂದ್ರೆ ಪ್ರೀತಿ, ಕರುಣೆ. ಇಸ್ಲಾಂ ಧರ್ಮದ ಎರಡು ಕಣ್ಣುಗಳು, ಅದನ್ನು ಜಗತ್ತಿಗೆ ಕೊಟ್ಟರು. ಅಂಥ ಒಂದು ಪೈಗಂಬರರು ಈ ಒಂದು ನಾಡಿನಲ್ಲಿ ಅಲೆದಾಡದಿದ್ದರೆ ಜಗತ್ತು ಇನ್ನೂ ಕೂಡ ಅಂಧಕಾರದಲ್ಲಿ ಮುಳುಗುತ್ತಿತ್ತು, ಆ ಅನಾಗರಿಕತೆಯಲ್ಲಿ ತೇಲಾಡ್ತಿತ್ತು. ಅಂಥ ಒಂದು ಜಗತ್ತನ್ನು ಕಟ್ಟಿಕೊಂಡ ಪ್ರವಾದಿಗಳು ಅವರೇನು ಸುಖದ ಸಂಪತ್ತಿಗೆಯಲ್ಲಿ ಬದುಕಲಿಲ್ಲ.
ಜಮಾಅತೆ ಇಸ್ಲಾಮಿ ಹಿಂದ್ ಘಟಕದ ಜಿಲ್ಲಾ ಸಂಚಾಲಕ ಮೌಲಾನಾ ಅಬ್ದುಲ್ ಖಾದರ್ ಜಾಮಿ, ವಲಯ ಸಂಚಾಲಕ ಮೆಹಬೂಬ್ ಅಲಂ ಬಡಗಣ, ಸೀರತ್ ಸಂಚಾಲಕ ನೂರೆನಬಿ ನದಾಫ್ ಇದ್ದರು. ಅಬ್ದುಲ್ ಗನಿ ಮಕಾಂದಾರ್ ಸ್ವಾಗತಿಸಿದರು. ಮೊಹಮ್ಮದ್ ಚಪ್ಪರ್ಬಂದ ವಂದಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.